ಸೇರಿದಂತೆ 17 ಜನ ಆರೋಪಿಗಳ ಪೊಲೀಸ್ ಕಸ್ಟಡಿ ಅಂತ್ಯವಾಗ್ತಾ ಇದ್ದು, ಚಿತ್ರದುರ್ಗದ ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ಹಲವು ಆರೋಪಗಳು ಕೇಳಿ ಬರ್ತಾ ಇರುವಂತಹ ಹಿನ್ನೆಲೆಯಲ್ಲಿ ತಮ್ಮ ಕುಟುಂಬದ ವಿರುದ್ಧ ಸುದ್ದಿ ಪ್ರಸಾರ ಮಾಡದಂತೆ ಮಾಧ್ಯಮಗಳಿಗೆ ನಟ ದರ್ಶನ್ ಪತ್ನಿ ವಿಜಯಲಕ್ಷ್ಮಿ ಅವರು ಕೋರ್ಟ್ನಿಂದ ತಡೆಯಾಜ್ಞೆಯನ್ನ ತಂದಿದ್ದಾರೆ. ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ತನ್ನ ಹಾಗೂ ಮಗ ಪತಿ ದರ್ಶನ್ ಬಗ್ಗೆ ಕಪೋಲ ಕಲಿತ ಸುದ್ದಿ ಪ್ರಸಾರ ಮಾಡದಂತೆ ತಡೆಯಾಜ್ಞೆಯನ್ನ ತಂದಿದ್ದಾರೆ. ಕಳೆದ ಕೆಲವು ದಿನಗಳಿಂದ ದರ್ಶನ್, ನಾನು, ನನ್ನ ಮಗ ಮತ್ತು ದರ್ಶನ್ ಅವರ ಎಲ್ಲಾ ಕುಟುಂಬದ ಸದಸ್ಯರು, ಸ್ನೇಹಿತರು, ಅಭಿಮಾನಿಗಳು ದುಃಖದಲ್ಲಿದ್ದೇವೆ. ನ್ಯಾಯಾಲಯವು ತಡೆಯಾಜ್ಞೆಯನ್ನ ನೀಡಿದ್ದು, ಪ್ರಕರಣದಲ್ಲಿ ವಿವಿಧ ಮಾಧ್ಯಮಗಳು ಮತ್ತು ಸಾಮಾಜಿಕ ಜಾಲತಾಣದಲ್ಲಿ ಹರಡ್ತಾ ಇದ್ದ ಕೆಲವು ಸುಳ್ಳು ಮಾಹಿತಿ ಮತ್ತು ಅಸತ್ಯಗಳಿಂದ ಜನರು ವಿಶ್ರಾಂತಿಯನ್ನ ಪಡೆಯುತ್ತಾರೆ ಎಂದು ನಾನು ಭಾವಿಸುತ್ತೇನೆ. ಅಧಿಕಾರಿಗಳು ನೀಡುವ ಅಧಿಕೃತ ಮಾಹಿತಿಯನ್ನಷ್ಟೇ ಪ್ರಕಟಿಸಲು ನಾನು ಪ್ರತಿಯೊಬ್ಬರನ್ನು ಕೋರುತ್ತೇನೆ. ತಾಯಿ ಚಾಮುಂಡೇಶ್ವರಿ ಮತ್ತು ನಮ್ಮ ಕಾನೂನು ವ್ಯವಸ್ಥೆಯಲ್ಲಿ ನನಗೆ ಸಂಪೂರ್ಣ ನಂಬಿಕೆ ಇದೆ. ನ್ಯಾಯವು ಜಯ ಸಾಧಿಸಲಿ, ಸತ್ಯಮೇವ ಜಯತೆ ಎಂದು ತಿಳಿಸಿದ್ದಾರೆ. ಚಿತ್ರದುರ್ಗದ ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ನಟ ದರ್ಶನ್ ಅವರ ಬಂಧನವಾದ ನಂತರ ಅವರ ಪತ್ನಿ ವಿಜಯಲಕ್ಷ್ಮಿ ಅವರು ಅವರಿಂದ ಅಂತರವನ್ನ ಕಾಯ್ದುಕೊಂಡಿದ್ರು. ಇನ್ಸ್ಟಾಗ್ರಾಂನಲ್ಲೂ ಕೂಡ ತಮ್ಮ ಅಕೌಂಟ್ ಅನ್ನ ಡಿಲೀಟ್ ಮಾಡಿ ದರ್ಶನ್ ಅವರನ್ನ ಅನ್ಫಾಲೋ ಮಾಡಿದ್ರು. ಇದಾದ ಬಳಿಕ ಮತ್ತೆ ವಿಜಯಲಕ್ಷ್ಮಿ ಅವರು ಇದೀಗ ತನ್ನ ಗಂಡನ ಪರವಾಗಿ ಹೋರಾಟಕ್ಕೆ ಇಳಿದಿದ್ದಾರೆ. ಇನ್ಸ್ಟಾಗ್ರಾಂನಲ್ಲಿ ಅಕೌಂಟ್ ಅನ್ನ ಡಿಆಕ್ಟಿವೇಟ್ ಮಾಡಿದ ವಿಜಯಲಕ್ಷ್ಮಿ ಅವರು ಇದೀಗ ವಕೀಲರನ್ನ ಹಿಡಿದು ನ್ಯಾಯಾಲಯದಲ್ಲಿ ದರ್ಶನ್ ಪರವಾಗಿ ಹೋರಾಟ ಮಾಡೋದಕ್ಕೆ ಮುಂದಾಗಿದ್ದಾರೆ. ಅದಕ್ಕಿಂತ ಮುಂಚೆ ಇದೀಗ ಹಲವಾರು ಮಾಧ್ಯಮಗಳಲ್ಲಾಗಿರ್ಬೋದು, ಸಾಮಾಜಿಕ ಜಾಲತಾಣಗಳಲ್ಲಿ ಆಗಿರ್ಬೋದು, ದರ್ಶನ್ ಕುರಿತಾದಂತಹ ಹಲವಾರು ಸುದ್ದಿಗಳು ಪ್ರಸಾರವಾಗ್ತಾ ಇದ್ದಾವೆ. ಆ ಸುದ್ದಿಗಳನ್ನ ಪ್ರಸಾರ ಮಾಡದಂತೆ ತಡೆಯಾಜ್ಞೆಯನ್ನು ಕೂಡ ತಂದಿದ್ದಾರೆ. ಮಾಧ್ಯಮಗಳಲ್ಲಿ ಪ್ರಸಾರವಾಗ್ತಾ ಇರುವಂತಹ ಸುದ್ದಿಗಳಿಂದ ನಾವೆಲ್ಲರೂ ಕೂಡ ದುಃಖದಲ್ಲಿ ಇದ್ದೇವೆ. ಪೊಲೀಸರು ಏನ್ ಮಾಹಿತಿಯನ್ನ ಕೊಡ್ತಾರೋ ಅಷ್ಟನ್ನೇ ಮಾಧ್ಯಮಗಳಲ್ಲಿ ತೋರಿಸಬೇಕು ಅಂತ ವಿಜಯಲಕ್ಷ್ಮಿ ಅವರು ತಡೆಯಾಜ್ಞೆಯನ್ನ ತಂದಿದ್ದಾರೆ. ಇದರಿಂದ ನನ್ನ ಮಗ, ದರ್ಶನ್ ಕುಟುಂಬಸ್ಥರು, ಸ್ನೇಹಿತರು ಹಾಗೂ ಅಭಿಮಾನಿಗಳಿಗೆ ಬಹಳನೇ ತೊಂದರೆಯಾಗ್ತಾ ಇದೆ. ಈ ತಡೆಯಾಜ್ಞೆಯಿಂದ ಅವರೆಲ್ಲರೂ ಕೂಡ ನೆಮ್ಮದಿಯ ನಿಟ್ಟುಸಿರನ್ನ ಬಿಡಬಹುದು ಅಂತ ನಾನು ನಂಬಿದ್ದೇನೆ. ತಾಯಿ ಚಾಮುಂಡೇಶ್ವರಿ ಮೇಲೂ ಕೂಡ ನನಗೆ ನಂಬಿಕೆ ಇದೆ. ಸತ್ಯಮೇವ ಜಯತೆ ಅಂತ ಕೊನೆಯಲ್ಲಿ ವಿಜಯಲಕ್ಷ್ಮಿ ಅವರು ಬರೆದುಕೊಂಡಿದ್ದಾರೆ.
ಇದೀಗ ಈ ಕುರಿತಂತೆ ಹೆಚ್ಚಿನ ಮಾಹಿತಿಯನ್ನ ನೀಡೋದಕ್ಕೆ ನಮ್ಮ ವಾಹಿನಿಯ ಪ್ರಧಾನ ಸಂಪಾದಕರಾದಂತಹ ಹೊನ್ನಾಳಿ ಚಂದ್ರಶೇಖರ್ ಅವರು ನಮ್ಮೊಂದಿಗೆ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಹೊನ್ನಾಳಿ ಚಂದ್ರಶೇಖರ್ ಅವರೇ, ನಟ ದರ್ಶನ್ ಸೇರಿದಂತೆ 17 ಜನ ಆರೋಪಿಗಳ ಇವತ್ತು ಪೊಲೀಸ್ ಕಸ್ಟಡಿ ಅಂತ್ಯವಾಗ್ತಾ ಇದೆ. ಮಧ್ಯಾಹ್ನ ನ್ಯಾಯಾಲಯಕ್ಕೆ ಹಾಜರುಪಡಿಸ್ತಾರೆ ಪೊಲೀಸರು. ಹಾಗಾದ್ರೆ ಮುಂದೆ ದರ್ಶನ್ ಅವರನ್ನ ಮತ್ತೆ ಕಸ್ಟಡಿಗೆ ಪಡೆದುಕೊಳ್ಳಲಾಗುತ್ತಾ ಅಥವಾ ನ್ಯಾಯಾಂಗ ಬಂಧನಕ್ಕೆ ವಿಧಿಸಲಾಗುತ್ತಾ? ಏನಿದೆ ಇದ್ರ ಬಗ್ಗೆ ಮಾಹಿತಿ?
ನಯನ, ದರ್ಶನ್ ಅವರ ಕಸ್ಟಡಿ ಅಂತ್ಯ ಆಗ್ತಾ ಇದೆ, ಪೊಲೀಸ್ ಕಸ್ಟಡಿ ಅವರಿಗೆ ಮುಕ್ತಾಯ ಆಗ್ತಾ ಇದೆ. ಕಳೆದ 10 ದಿನಗಳಿಂದ ತುಂಬಾ ರಿಗರಸ್ ಆಗಿ ಪೊಲೀಸರ ತನಿಖೆಯನ್ನ ಕೈಗೊಂಡಿದ್ದಾರೆ. ಈಗಾಗಲೇ ಒಂದು ಬಾರಿ ಆ ಪೊಲೀಸ್ ಕಸ್ಟಡಿ ಎಕ್ಸ್ಟೆನ್ಷನ್ ಆಗಿದೆ. ಆ ಅವಧಿಯು ಸಹ ಮುಗಿದು 10 ದಿನದ ಅವಧಿ ಮುಗಿತಾ ಇದೆ. ಇವತ್ತು ಮಧ್ಯಾಹ್ನದ ನಂತರ ಅವರನ್ನು ನ್ಯಾಯಾಲಯಕ್ಕೆ ಹಾಜರುಪಡಿಸ್ತಾರೆ. ಆದ್ರೆ ಇಲ್ಲಿ ಪೊಲೀಸರು ಅವರನ್ನ ಮತ್ತೆ ಪೊಲೀಸ್ ಕಸ್ಟಡಿಗೆ ಪಡೆಯುವಂತ ಕೋರುವಂತ ಸಾಧ್ಯತೆ ಹೆಚ್ಚು. ಯಾಕಂದ್ರೆ ಅವರಿಗೆ ಇನ್ನೂ ತನಿಖೆ ಆಗ್ಬೇಕಾಗಿದೆ, ಮತ್ತೆ ಹೊಸ ಹಲವು ಸೆಕ್ಷನ್ಗಳನ್ನ ಈಗ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಸೇರಿಸ್ತಾ ಇದ್ದಾರೆ. ಹಾಗಾಗಿ ತನಿಖೆಯ ಇನ್ನೂ ಬಾಕಿ ಉಳಿದಿದೆ, ಮತ್ತೆ ಹೊಸದಾಗಿ ಏನು ಪತ್ತೆ ಆಗಿದೆ ಸಾಕ್ಷಿಗಳು ಅದ್ರ ಬಗ್ಗೆ ವಿಚಾರಣೆ ಮಾಡಬೇಕಾಗಿದೆ ಅಂತ ಹೇಳಿ ಒಂದು ಡಿಫೆನ್ಸ್ ಅನ್ನ ತೆಗೆದುಕೊಂಡು ಪೊಲೀಸರು ಕಸ್ಟಡಿಯನ್ನ ಎಕ್ಸ್ಟೆಂಡ್ ಮಾಡ್ಲಿಕ್ಕೆ ಕೇಳ್ಬೋದು. ಆದ್ರೆ ಇನ್ನೊಂದು ಕಡೆಯಲ್ಲಿ ದರ್ಶನ್ ಅವರ ಪರ ದರ್ಶನ್ ಅವರು ಅಥವಾ ಏನು 17 ಜನ ಅರೆಸ್ಟ್ ಆಗಿದ್ದಾರೆ, ಅವ್ರ ಕಡೆಯವರು ಈಗಾಗಲೇ ತನಿಖೆಯ ಬಹಳಷ್ಟು ಪ್ರಗತಿ ಆಗಿದೆ, ಮುಗಿದಿದೆ, ಹಾಗಾಗಿ ಪೊಲೀಸ್ ಕಸ್ಟಡಿಗೆ ಕೊಡುವ ಅಗತ್ಯವಿಲ್ಲ ಅಂತ ವಾದಿಸ್ಬೋದು, ಮತ್ತೆ ಅವರು ಬೇಲ್ಗೂ ಸಹ ಮೂವ್ ಮಾಡ್ಬೋದು. ಆದ್ರೆ ಈಗ ತನಿಖೆ ಇನ್ನೂ ಹಲವು ಹಂತದ ತನಿಖೆ ಬಾಕಿ ಇರೋದ್ರಿಂದ ನ್ಯಾಯಾಲಯ ಈ ಸಂದರ್ಭದಲ್ಲಿ ಏನ್ ಮಾಡುತ್ತೆ, ಪೊಲೀಸರ ಏನು ಕೋರಿಕೆ ಇರುತ್ತೆ ಪೊಲೀಸ್ ಕಸ್ಟಡಿ ಬೇಕು ಅಂತೇಳಿ ಅದನ್ನ ಒಪ್ಪುತ್ತಾ ಅಥವಾ ನ್ಯಾಯಾಂಗ ವಶಕ್ಕೆ ಒಪ್ಪಿಸುತ್ತಾ, ಅಂದ್ರೆ ಜೈಲಿಗೆ ಕಳಿಸುತ್ತಾ ಪರಪ್ಪನ ಅಗ್ರಹಾರಕ್ಕೆ ನೋಡ್ಬೇಕಾಗಿದೆ. ಮಧ್ಯಾಹ್ನದ ನಂತರ ಅವರು ಹಾಜರುಪಡಿಸಿದ ನಂತರ ನ್ಯಾಯಾಲಯ ಯಾವ ತೀರ್ಪನ್ನ ಕೊಡುತ್ತೆ, ಯಾವ ಆದೇಶವನ್ನ ಕೊಡುತ್ತೆ ಕಾದ್ ನೋಡ್ಬೇಕಾಗಿದೆ. ನಯನ.
ಇನ್ನು ದರ್ಶನ್ ಅವರ ಪತ್ನಿ ದರ್ಶನ್ ಅವರಿಂದ ಮೊದಲಿಗೆ ಅಂತರವನ್ನ ಕಾಯ್ದುಕೊಂಡಿದ್ರು. ಇನ್ಸ್ಟಾಗ್ರಾಮ್ ನಲ್ಲೂ ಕೂಡ ಅವರನ್ನ ಅನ್ಫಾಲೋ ಮಾಡಿದ್ರು. ಆದ್ರೆ ಇದೀಗ ದರ್ಶನ್ ಪತ್ನಿ ವಿಜಯಲಕ್ಷ್ಮಿ ಅವರು ಹೋರಾಟಕ್ಕೆ ಇಳಿದಿದ್ದಾರೆ. ತನ್ನ ಗಂಡನ ಪರವಾಗಿ ವಕೀಲರನ್ನ ನೇಮಿಸಿ ಹೋರಾಟವನ್ನ ಮಾಡ್ತಾ ಇದ್ದು, ಇದೀಗ ನ್ಯಾಯಾಲಯದಿಂದ ಸುಳ್ಳು ಸುದ್ದಿಗಳನ್ನ ಪ್ರಸಾರ ಮಾಡಬಾರ್ದು ಅಂತ ತಡೆಯಾಜ್ಞೆಯನ್ನ ಕೂಡ ತಂದಿದ್ದಾರೆ. ಏನಿದೆ ಇದ್ರ ಬಗ್ಗೆ ಮಾಹಿತಿ?
ನಯನ, ದರ್ಶನ್ ಬಂಧನವಾದ ದಿನದಿಂದ ಇವತ್ತಿನವರೆಗೂ ಈ ಕ್ಷಣದವರೆಗೂ ಸಹ ಹಲವಾರು ಸುದ್ದಿಗಳು ಪ್ರಸಾರವಾಗಿದೆ. ಎಲ್ಲಾ ರೀತಿಯ ಸುದ್ದಿಗಳು ಒಂದ್ ರೀತಿ ದರ್ಶನ್ ಅವರ ಸುದ್ದಿ ಬಿಟ್ಟು ಬೇರೆ ಯಾವುದೇ ಸುದ್ದಿ ಇಲ್ಲ ಅನ್ನೋ ರೀತಿಯಲ್ಲಿ ಮಾಧ್ಯಮದಲ್ಲಿ ಅವರು ಬಿಂಬಿತರಾಗ್ತಾ ಇದ್ದಾರೆ. ವರದಿಗಳಾಗಿರ್ಬೋದು, ಲೈವ್ ಆಗಿರ್ಬೋದು, ಸ್ಪೆಷಲ್ ಸ್ಟೋರಿಗಳಾಗಿರ್ಬೋದು, ಬೇರೆ ಬೇರೆ ಹೀಗೆ ಹಲವು ಆಯಾಮದಲ್ಲಿ ಮಾಧ್ಯಮಗಳಲ್ಲಿ ಸುದ್ದಿ ಬಿತ್ತರ ಆಗ್ತಾ ಇದೆ. ಆದ್ರೆ ಇದರಲ್ಲಿ ಎಷ್ಟು ಸತ್ಯ ಎಷ್ಟು ಸುಳ್ಳು ಅನ್ನೋದನ್ನ ಆ ಮಾಧ್ಯಮ ಹೇಳ್ಬೇಕಾಗತ್ತೆ ಅಥವಾ ನ್ಯಾಯಾಂಗ ತನಿಖೆಯ ಪೊಲೀಸರ ತನಿಖೆಯ ಪ್ರಕ್ರಿಯೆ ಏನಿದೆ ಆ ಪ್ರಕ್ರಿಯೆಯನ್ನು ಹೇಳ್ಬೇಕಾಗತ್ತೆ. ಈ ನಿಟ್ಟಿನಲ್ಲಿ ವಿಜಯಲಕ್ಷ್ಮಿ ಅವರು ಈಗ ನ್ಯಾಯಾಲಯದ ಮೊರೆ ಹೋಗಿದ್ರು. ಅಂದ್ರೆ ದರ್ಶನ್ ಅವರಿಗೆ ಸಂಬಂಧಪಟ್ಟಂತೆ ಸುದ್ದಿಗಳನ್ನ ಪ್ರಸಾರ ಮಾಡಬಾರ್ದು, ಅಂದ್ರೆ ಆಗ ಪ್ರಸಾರ ಮಾಡಬಾರ್ದು ಅಂತ ಹೇಳಿ ಅವರು 100% ಪ್ರಸಾರ ಮಾಡಬಾರ್ದು ಅಂತ ಆದೇಶವನ್ನೇನು ನ್ಯಾಯಾಲಯ ಕೊಟ್ಟಿಲ್ಲ. ಅಧಿಕೃತ ಮಾಹಿತಿ ಏನಿದೆ, ಅಧಿಕೃತವಾಗಿ ಪೊಲೀಸರು ಅಥವಾ ಅಧಿಕಾರಿಗಳು ಏನ್ ಮಾಹಿತಿ ಕೊಡ್ತಾರೆ ಅದನ್ನ ಪ್ರಸಾರ ಮಾಡ್ಲಿ, ಅದನ್ನ ಹೊರತುಪಡಿಸಿ ಉಳಿದದನ್ನ ಪ್ರಸಾರ ಮಾಡಬಹುದು, ಅಂದ್ರೆ ಉಳಿದ ಪ್ರಸಾರ ಮಾಡಬಹುದು ಅಂತಲ್ಲ, ಅದನ್ನ ಮಾತ್ರ ಪ್ರಸಾರ ಮಾಡ್ಲಿ ಅನ್ನುವಂತ ವಿಜಯಲಕ್ಷ್ಮಿ ಅವರ ಕೋರಿಕೆ ಏನಿದೆ ಅದನ್ನ ಈಗ ನ್ಯಾಯಾಲಯ ಮನ್ನಿಸಿದೆ. ಹಾಗಾಗಿ ಈಗ ಮಾಧ್ಯಮಗಳು ಯಾವ ರೀತಿ ಸುದ್ದಿಗಳನ್ನ ಮಾಡಬೇಕು ಅಂತ ಹೇಳಿ ಯೋಚನೆ ಮಾಡ್ಬೇಕಾಗಿದೆ. ವಾಸ್ತವವಾಗಿ ಏನಾಗುತ್ತೆ ಅಂದ್ರೆ, ಮಾಧ್ಯಮಗಳು ಸುದ್ದಿ ಮಾಡ್ಬೇಕಾದ್ರೆ ಎರಡು ರೀತಿಯ ಸುದ್ದಿ ಮೂಲಗಳನ್ನ ಆಧರಿಸಿರ್ತವೆ. ಒಂದು ಅವರ ಸುದ್ದಿ ಮೂಲ ಇರುತ್ತೆ, ಹೀಗಾಗಿರುತ್ತೆ, ಹೀಗ್ ನಡೆದಿದೆ ಅಂತ ಹೇಳಿ ಅನಧಿಕೃತವಾಗಿ ಮಾಹಿತಿಯನ್ನು ಕೊಡ್ತಾರೆ, ಅದು ಸತ್ಯ ಆಗಿರುತ್ತೆ ಅದು ಬಹಳಷ್ಟು ಸಂದರ್ಭದಲ್ಲಿ. ಅಂತದನ್ನ ಆಧರಿಸಿ ಅವರು ಸುದ್ದಿಯನ್ನ ಮಾಡ್ತಾರೆ. ಇನ್ನೊಂದು ಸಂದರ್ಭದಲ್ಲಿ ಅಧಿಕೃತವಾದ ಹೇಳಿಕೆ ಇರುತ್ತೆ. ಅಧಿಕೃತ ಹೇಳಿಕೆಯನ್ನ ಆಧರಿಸಿ ಅಂದ್ರೆ ಪೊಲೀಸರೇ ಅಥವಾ ಅಧಿಕಾರಿಗಳೇ ಒಂದು ಅಧಿಕೃತವಾದ ಒಂದು ಪ್ರೆಸ್ ನೋಟ್ ಅನ್ನ ಅಥವಾ ಒಂದು ಪ್ರೆಸ್ ಹೇಳಿಕೆಯನ್ನ ಬಿಡುಗಡೆ ಮಾಡಿ ಅದನ್ನ ಹೇಳ್ತಾರೆ, ಅದನ್ನ ಆಧರಿಸಿ ಸುದ್ದಿ ಮಾಡಬೇಕಾಗತ್ತೆ. ಹಾಗಾಗಿ ಈಗ ಬರ್ತಾರೋ ಸುದ್ದಿಗಳಲ್ಲಿ ಬಹಳಷ್ಟು ಸುದ್ದಿಗಳು ಸೋರ್ಸ್ ಗಳನ್ನ ಆಧರಿಸಿ ಅತಿರಂಜಿತವಾಗಿ ಬರ್ತಿದ್ದು ಅನ್ನೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ. ಆದ್ರೆ ಯಾವ್ದೋ ಒಂದು ಸೋರ್ಸ್ ಇರ್ತಿತ್ತು, ಆ ಸೋರ್ಸ್ ಆಧಾರದ ಮೇಲೆ ಮಾಡ್ತಾ ಇದ್ರು. ಈಗ ಅಂತಹ ಸುದ್ದಿಗಳನ್ನ ಬಹುಶಃ ಮಾಧ್ಯಮದವರು ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಅಂದ್ರೆ ಅಧಿಕೃತವಾಗಿ ಪೊಲೀಸ್ ಇಲಾಖೆ ಅಥವಾ ಅಧಿಕಾರಿಗಳು ಅಥವಾ ನ್ಯಾಯಾಂಗ ದಾಖಲೆ ಏನ್ ಹೇಳುತ್ತೆ ಅದನ್ನ ಮಾತ್ರ ಅವರು ಮಾಡ್ಬೇಕಾಗತ್ತೆ ಹೊರತು ಬೇರೆ ಸುದ್ದಿಗಳನ್ನ ಮಾಡ್ಲಿಕ್ಕೆ ಬರೋದಿಲ್ಲ. ಈ ಸಂದರ್ಭದಲ್ಲಿ ಇನ್ನ ಮಾಧ್ಯಮಗಳು ಸುದ್ದಿ ಮಾಡ್ಬೇಕಾದ್ರೆ ನ್ಯಾಯಾಲಯಕ್ಕೆ ಸಲ್ಲಿಸುವಂತ ದಾಖಲೆಗಳಾಗಿರ್ಬೋದು ಅಥವಾ FIR ಆಗಿರ್ಬೋದು ಅಥವಾ ಬೇರೆ ಚಾರ್ಜ್ ಶೀಟ್ ಆಗಿರ್ಬೋದು ಅಥವಾ ಪ್ರೆಸ್ ಮೀಟ್ಗಳಾಗಿರ್ಬೋದು, ಇದನ್ನ ಆಧರಿಸಿ ದರ್ಶನ್, ವಿಜಯಲಕ್ಷ್ಮಿ ಹಾಗೂ ಅವರ ಪುತ್ರನ ಬಗ್ಗೆ ಸುದ್ದಿಯನ್ನ ಮಾಡ್ಬೇಕಾಗುತ್ತೆ ಹೊರತು ಬೇರೆ ಯಾವ ಸುದ್ದಿಯನ್ನು ಸಹ ಮಾಡೋ ಹಾಗಿಲ್ಲ. ಒಂದ್ ರೀತಿಯಲ್ಲಿ ಈಗ ಅತಿರಂಜಿತವಾಗಿ ಇರೋ ದರ್ಶನ್ ಅವರ ಪ್ರಕರಣದಲ್ಲಿ ವರದಿಗಳು ಬರ್ತಾ ಇದ್ದು ಅದಕ್ಕೆ ಕಡಿವಾಣ ಹಾಕಂತಾಗಿದೆ. ಮತ್ತು ನಿಜವಾದ ಜೆನ್ಯೂನಾದ ಮತ್ತು ಪೊಲೀಸ್ ಆಗಲಿ ಸರ್ಕಾರವಾಗಲಿ ನೀಡಿದಂತ ಮಾಹಿತಿ ಏನಿರುತ್ತೆ ಅದು ಮಾತ್ರ ಸುದ್ದಿ ಬರುತ್ತೆ ಅನ್ನೋದು ಈಗ ದರ್ಶನ್ ವಿಷಯದಲ್ಲಿ ವಿಜೃಂಭಿಸುತ್ತಿದ್ದ ಸುದ್ದಿಗಳು ಕಡಿಮೆ ಆಗ್ತವೆ, ಸತ್ಯಕ್ಕೆ ಹತ್ತಿರವಾದ ಸುದ್ದಿಗಳು ಇನ್ಮೇಲೆ ಜಾಸ್ತಿ ಆಗ್ತವೆ ಅಂತಾನೆ ಹೇಳ್ಬೋದು ನಯನ.
ಓಕೆ, ನಟ ದರ್ಶನ್ ಅವರನ್ನ ಇನ್ನೊಮ್ಮೆ ಪೊಲೀಸ್ ಕಸ್ಟಡಿಗೆ ತೆಗೆದುಕೊಂಡಿಲ್ಲ ಅಂದ್ರೆ 2011ರಲ್ಲಿ ಅವರು 14 ದಿನಗಳ ಕಾಲ ಜೈಲು ಶಿಕ್ಷೆಯನ್ನ ಅನುಭವಿಸಿದ್ರು. ಒಂದ್ ವೇಳೆ ಈ ಬಾರಿ ಏನಾದ್ರೂ ಅವರಿಗೆ ಶಿಕ್ಷೆ ಆದ್ರೆ ಯಾವ ರೀತಿಯಲ್ಲಿ ಶಿಕ್ಷೆ ಆಗಬಹುದು?
ನಯನ, ನ್ಯಾಯಾಲಯಗಳು ಯಾವಾಗಲೂ ಮೆರಿಟ್ ಆಧಾರದ ಮೇಲೆ ಪ್ರಕರಣಗಳ ವಿಶ್ಲೇಷಣೆ ಮಾಡ್ತವೆ, ತೀರ್ಮಾನವನ್ನು ಮಾಡ್ತವೆ. ಈಗ ದರ್ಶನ್ ಅವರಿಗೆ ಯಾವ ರೀತಿಯ ಶಿಕ್ಷೆ ಆಗುತ್ತೆ ಅನ್ನೋದು ಅವರ ಕೃತ್ಯ ಯಾವ ಪ್ರಮಾಣದಲ್ಲಿತ್ತು, ಏನಾಗಿತ್ತು, ಅವರ ಪಾರ್ಟಿಸಿಪೇಷನ್ ಎಷ್ಟಿತ್ತು ಅನ್ನೋದ್ರ ಮೇಲೆ ಆಧಾರ ಆಗಿರುತ್ತೆ. ಜೊತೆಗೆ ಉಳಿದೆಲ್ಲ ಆರೋಪಿಗಳಿಗೂ ಸಹ ಈಗ ಕೊಲೆ ಪ್ರಕರಣ ನೇರವಾಗಿ ಕೊಲೆಯಲ್ಲೇ ಭಾಗಿಯಾಗಿತ್ತು, ಕೊಲೆ ಪ್ರಕರಣ ಅಂತ ಅಂದ್ರೆ ಯಾವುದೇ ಆರೋಪಿಗೆ ಕನಿಷ್ಠ 7 ವರ್ಷದಿಂದ ಗರಿಷ್ಠ ಜೀವಾವಧಿ ಶಿಕ್ಷೆ ಆಗುವ ಸಾಧ್ಯತೆ ಇರುತ್ತೆ. ಆದ್ರೆ ಈ ಪ್ರಕರಣದಲ್ಲಿ ಹೇಗೆ ಅಂತೇಳಿ ನ್ಯಾಯಾಲಯವೇ ವಿವೇಚನೆ ಮಾಡ್ಬೇಕಾಗತ್ತೆ. ಬಹಳ ಮುಖ್ಯವಾಗಿ ದರ್ಶನ್ ಅವರ ಪಾತ್ರ ಏನು ಅಂದ್ರೆ, ಈಗ ಇರ್ತಕ್ಕಂತ ಮಾಹಿತಿಗಳ ಪ್ರಕಾರ ದರ್ಶನ್ ಅವ್ರನ್ನ ಕರ್ಕೊಂಡ್ ಬಾ ಅಂತ ಹೇಳಿದ್ರು, ದರ್ಶನ್ ಅಲ್ಲಿಗೆ ಬಂದ್ರು, ದರ್ಶನ್ ಹಲ್ಲೆ ಮಾಡಿದ್ರು, ಮತ್ತೆ ದರ್ಶನ್ ನಂತರ ಸಾಕ್ಷಿಗಳನ್ನ ಮುಚ್ಚಾಕ್ಲಿಕ್ಕೆ ಪ್ರಯತ್ನ ಮಾಡಿದ್ರು, ಈ ತರದೆಲ್ಲ ಮಾಹಿತಿಗಳಿದೆ. ಆದ್ರೆ ಇವೆಲ್ಲವೂ ಸಹ ನ್ಯಾಯಾಲಯದಲ್ಲಿ ಪ್ರೂವ್ ಆಗ್ಬೇಕು, ಸಾಕ್ಷಿ ಸಮೇತ ಪ್ರೂವ್ ಆಗ್ಬೇಕು. ನ್ಯಾಯಾಲಯದ ನಿಲುವು ಹೇಗಿರುತ್ತೆ ಅಂತಂದ್ರೆ, ಒಬ್ಬ ನಿರಪರಾಧಿಗೂ ಸಹ ಶಿಕ್ಷೆ ಆಗ್ಬಾರ್ದು, ಮತ್ತೆ ಅವರು ಮಾಡಿದ ಕೃತ್ಯದ ಪ್ರಮಾಣವಾಗಿ ಅವ್ರಿಗೆ ಶಿಕ್ಷೆ ಆಗ್ಬೇಕು ಅಂತೇಳಿ ಅತ್ಯಂತ ಮಾನವೀಯ ವ್ಯವಸ್ಥೆಯ ನ್ಯಾಯಾಲಯವನ್ನ ಭಾರತ ಹೊಂದಿದೆ. ಇಲ್ಲಿ ಜಂಗಲ್ಲ ಇಲ್ಲ. ಹಾಗಾಗಿ ನ್ಯಾಯಾಲಯದ ಎದುರಿಗೆ ಪ್ರತಿ ಹಂತದ ಪ್ರತಿ ವಿಷಯವೂ ವಿಚಾರಣೆಗೆ ಬಂದಂತ ಸಂದರ್ಭದಲ್ಲಿ ಸಾಕ್ಷಿಗಳ ಆಧಾರದ ಮೇಲೆ ಸಾಬೀತಾದ್ರೆ ಶಿಕ್ಷೆ ಅಂತ ಆಗುತ್ತೆ ಹೊರತು ನೇರ ಪ್ರತ್ಯಕ್ಷ ಸಾಕ್ಷಿಯಾಗ್ಲಿ, ಸಾಂದರ್ಭಿಕ ಸಾಕ್ಷಿಯಾಗ್ಲಿ, ಪೂರಕ ಸಾಕ್ಷಿಯಾಗ್ಲಿ ಯಾವುದು ಇಲ್ಲ ಅಂತಂದ್ರೆ ಆಗೋದಿಲ್ಲ. ಕೃತ್ಯ ನಡೆದಿದೆ ನಡೆದಿಲ್ಲ ಅನ್ನೋದಕ್ಕಿಂತ ಸಾಬೀತಾಯ್ತಾ ಅನ್ನೋದನ್ನ ನ್ಯಾಯಾಲಯ ಗಮನಿಸುತ್ತೆ. ಹಾಗಾಗಿ ದರ್ಶನ್ ಅವರ ಪ್ರಕರಣದಲ್ಲಿ ಅವರಿಗೆ ಮತ್ತೆ ಅವರ ಸಹಚರರಿಗೆ ಎಷ್ಟು ದಿನ ಶಿಕ್ಷೆ ಆಗ್ಬೋದು, ಹೇಗಾಗ್ಬೋದು, ಅದು ಆ ವಿಚಾರಣೆಯ ಹಂತದಲ್ಲಿ ಮತ್ತೆ ಅಪರಾಧದ ಪ್ರಮಾಣದ ಮೇಲೆ ಹೋಗುತ್ತೆ. ಆದ್ರೆ ವಿಚಾರಣಾಧೀನ ಕೈದಿಯಾಗಿನೇ ಅವರು ಸುಮಾರು ದಿನ ಜೈಲಲ್ಲಿ ಕಳಬೇಕಾಗಿ ಬರ್ಬೋದು. ಈ ಹಿಂದೆ 11 ದಿನ ಇದ್ರೆ ಜೈಲಲ್ಲಿ ಅವರು ಅವರ ಪತ್ನಿಯ ಮೇಲೆ ಹಲ್ಲೆ ಮಾಡಿದಂತ ಪ್ರಕರಣದಲ್ಲಿ. ಆದ್ರೆ ಈಗ ಇದು ಬಹಳ ಕಾಂಪ್ಲಿಕೇಟೆಡ್ ಪ್ರಕರಣ ಆಗಿರೋ ಕಾರಣಕ್ಕೆ ಈ ಜಡ್ಜ್ಮೆಂಟ್ ಬರೋದ್ಕಿಂತ ಮುಂಚೆನೆ ಬಹಳಷ್ಟು ದಿನಗಳ ಕಾಲ ಅಥವಾ ತಿಂಗಳುಗಳ ಕಾಲ ವಿಚಾರಣಾಧೀನ ಕೈದಿಯಾಗಿಯೇ ಜೈಲಿನಲ್ಲಿ ಸಮಯ ಕಳಿಬೇಕಾದಂತ ಅನಿವಾರ್ಯತೆ ಬಂದೇ ಬರುತ್ತೆ. ನಂತರ ತೀರ್ಪು ಯಾವ ರೀತಿ ಬರುತ್ತೆ ಅದರ ಆಧಾರದ ಮೇಲೆ ಇನ್ನೆಷ್ಟು ದಿನ ಜೈಲಲ್ಲಿ ಇರ್ತಾರೆ ಅಥವಾ ಮತ್ತೇನಾಗತ್ತೆ ಅದು ನ್ಯಾಯಾಲಯದ ಆದೇಶದ ಮೇಲೆ ನಿರ್ಬಂಧಿತ ಆಗಿರುತ್ತೆ. ನಯನ.
ಓಕೆ, ಇನ್ನು ಕನ್ನಡ ಸಿನಿಮಾ ರಂಗ ಕೂಡ ಇವತ್ತು ಅವರನ್ನ ಕಸ್ಟಡಿಗೆ ಕೊಡ್ತಾರಾ, ನ್ಯಾಯಾಂಗ ಬಂಧನಕ್ಕೆ ಕೊಡ್ತಾರಾ? ಇದು ಕೂಡ ಅವರ ಮುಂದಿನ ವೃತ್ತಿ ಜೀವನದ ಮೇಲೂ ಕೂಡ ಪರಿಣಾಮವನ್ನ ಬೀರುತ್ತಲ್ವಾ?
ಖಂಡಿತ ನಯನ. ಈಗ ಏನು ಅಂತಂದ್ರೆ, ಈ Devil cinema almost shooting complete ಆಗ್ತಾ ಇದೆ, ಇನ್ನ ಪೋಸ್ಟ್ ಪ್ರೊಡಕ್ಷನ್ ವರ್ಕ್ ಬಾಕಿ ಇದೆ ಡೆವಿಲ್ ಸಿನಿಮಾ. ಆ ಡೆವಿಲ್ ಸಿನಿಮಾಕ್ಕೆ ಕೋಟಿಗಟ್ಟಲೆ ಸಂಭಾವನೆಯನ್ನ ದರ್ಶನ್ ತಗೊಂಡಿರ್ತಾರೆ. ಆ ಸಂಭಾವನೆ ಅವರಿಗೆ ತಲುಪಿದೆ. ಆದ್ರೆ ಸಿನಿಮಾದ ಶೂಟಿಂಗ್ ಇನ್ನು ಮುಗ್ದಿಲ್ಲ, ಸಿನಿಮಾ ರಿಲೀಸ್ ಮಾಡ್ಲಿಕ್ಕೆ ಆಗಲ್ಲ. ಇನ್ನೂ ಹಲವು ಸಿನಿಮಾಗಳಿದೆ. ಈಗ ಸಿಂಧೂರ ಲಕ್ಷ್ಮಣ ಸಿನಿಮಾ ಅವರ ಬರ್ತ್ಡೇ ಸಂದರ್ಭದಲ್ಲೇ ಘೋಷಣೆ ಆಗಿತ್ತು ಸಿಂಧೂರ ಲಕ್ಷ್ಮಣ. ತರುಣ್ ಸುಧೀರ್ ಆ ಸಿನಿಮಾನ ನಿರ್ದೇಶನ ಮಾಡಬೇಕು ಅಂತ ಹೇಳಿ ಮಾಡಿದ್ರು. ಯಾಕಂದ್ರೆ ತರುಣ್ ಸುಧೀರ್ ಅವರ ತಂದೆ ಸುಧೀರ್ ನಾಟಕಗಳಲ್ಲಿ ಅಭಿನಯಿಸುವಂತ ಬಹಳ ಪಾಪ್ಯುಲರ್ ಆದಂತ ಒಂದು ನಾಟಕ ಅದು. ಸರಿ ಸುಮಾರು ಒಂದು 18-20 ಸಾವಿರ ಶೋಗಳು ಇಡೀ ರಾಜ್ಯದಾದ್ಯಂತ ಆಗಿತ್ತು. ಸಿಂಧೂರ ಲಕ್ಷ್ಮಣ ಒಬ್ಬ ಸ್ವತಂತ್ರ ಹೋರಾಟಗಾರ, ಅವನ ಕಥೆಯನ್ನ ಆಧರಿಸಿ ತರುಣ್ ಸುಧೀರ್ ಅವರು ಮಾಡ್ಬೇಕು ಅಂತ ಹೊರಟಿದ್ರು. ಅದಕ್ಕಾಗಲೇ ಸುಮಾರು ಖರ್ಚಾಗಿದೆ, ದರ್ಶನ್ ಅವರಿಗೂ ಮುಂಗಡ ಕೊಟ್ಟಾಗಿದೆ, ಎಷ್ಟೋ ಲಕ್ಷ ಕೋಟಿಗಟ್ಟಲೆ ಮುಂಗಡ ಕೊಟ್ಟಾಗಿದೆ ಅಂತೇಳಿ ಸುದ್ದಿ ಇದೆ. ಇನ್ನ ಮೊದಲ ಫಿಲಂ ಕರಿಯ ದರ್ಶನ್ ಮಾಡಿದ್ದು. ಆ ಕರಿಯ ಸಿನಿಮಾದ ನಂತರ Darshan ಮತ್ತೆ ಪ್ರೇಮ್ ಒಂದಾಗಿಲ್ಲ. ಪ್ರೇಮ್ ನಿರ್ದೇಶನದಲ್ಲಿ ಕರಿಯ ಸಿನಿಮಾ ಬಂದಿದ್ದು. ಈಗ Darshan ಮತ್ತೆ ಪ್ರೇಮ್ ಒಂದಾಗಿ ಇನ್ನೊಂದು ಸಿನಿಮಾ ಮಾಡ್ಲಿಕ್ಕೆ ಹೊರಟಿದ್ದಾರೆ. ಅದ್ರ ಬಗ್ಗೆನೂ ಸಹ ಚರ್ಚೆ ಆಗಿದೆ. ಅದಕ್ಕೂ ಸಹ Darshan ಅವರಿಗೆ ಅಡ್ವಾನ್ಸ್ ಕೊಟ್ಟಿದ್ದಾರೆ ಅಂತ ಹೇಳಿ ಮಾತುಗಳು ಕೇಳಿ ಬರ್ತಾ ಇದೆ. ಮತ್ತೆ ಇನ್ನೂ ಒಂದು 2-3 ಸಿನಿಮಾಗಳು ಅದಕ್ಕೂ ಸಹ Darshan ಅವರಿಗೆ ಅಡ್ವಾನ್ಸ್ ಕೊಟ್ಟು ಕಾಲ್ ಶೀಟ್ ಬುಕ್ ಮಾಡ್ಕೊಂಡು ಬೇರೆ ಬೇರೆ ತಂತ್ರಜ್ಞರನ್ನ, ಬೇರೆ ಬೇರೆ ನಟರುಗಳನ್ನೆಲ್ಲ ಮೊದ್ಲೇ ಅಡ್ವಾನ್ಸ್ ಕೊಟ್ಟು ಅವರೆಲ್ಲ ಬುಕ್ ಮಾಡ್ಕೊಂಡು, ಆಮೇಲೆ ಬೇರೆ ಬಹಳ ಕೆಲಸ ಇರುತ್ತೆ. ಅದು ಸ್ಟುಡಿಯೋಗಳನ್ನ ಬುಕ್ ಮಾಡ್ಬೇಕು, ಲೊಕೇಶನ್ ಗಳನ್ನ ಬುಕ್ ಮಾಡ್ಬೇಕು, ಅಲ್ಲೆಲ್ಲ ಪರ್ಮಿಷನ್ ತಗೋಬೇಕು, ಅದಕ್ಕೆಲ್ಲ ಖರ್ಚು ಮಾಡ್ಬೇಕಾಗತ್ತೆ. ಸ್ಕ್ರಿಪ್ಟ್ ರೈಟರ್ಗೆ, ಹಾಡುಗಳಿಗೆ, ಮ್ಯೂಸಿಕ್ ಡೈರೆಕ್ಟರ್ಗೆ ಇವೆಲ್ಲ ಕೆಲಸ ಶುರುವಾಗಿರುತ್ತೆ. ಇದಕ್ಕೆಲ್ಲದೂ ಸಹ ನಿರ್ಮಾಪಕರು ಖರ್ಚು ಮಾಡಿರ್ತಾರೆ. ಹಂಗಾಗಿ ನಿರ್ಮಾಪಕರು ಬಹಳ ದೊಡ್ಡ ಸಂಕಷ್ಟವನ್ನ ಈ ಸಂದರ್ಭದಲ್ಲಿ ಎದುರಿಸ್ತಾ ಇದ್ದಾರೆ. ಅದರಲ್ಲೂ ಡೆವಿಲ್ ಮತ್ತೆ ಸಿಂಧೂರ ಲಕ್ಷ್ಮಣ ನಿರ್ಮಾಪಕರು ಅಂತೂ ತುಂಬಾ ಕಷ್ಟದಲ್ಲೇ ಇದ್ದಾರೆ. ಹಾಕಿರೋ ದುಡ್ಡು ನೀರಲ್ಲಿ ಹೋಮ ಮಾಡ್ದಂಗೆ ಆಗುತ್ತೆ. ಹಾಗಾಗಿ ಈಗ ವಾಣಿಜ್ಯ ಮಂಡಳಿ ಇದ್ರ ಬಗ್ಗೆ ಏನ್ ಮಾಡುತ್ತೆ, ಏನು ತೀರ್ಮಾನ ತೆಗೆದುಕೊಳ್ಳುತ್ತೆ, ಯಾವ ರೀತಿ ಎಲ್ರಿಗೂ ನ್ಯಾಯ ಸಿಗೋ ಹಾಗೆ ಮಾಡುತ್ತೆ ಅನ್ನೋದನ್ನ ಬಹಳ ಕುತೂಹಲದಿಂದ ಗಮನಿಸ್ತಾ ಇದ್ದಾರೆ. ಈಗ ಬೇಲ್ ಸಿಕ್ತು ಅಂತಂದ್ರು ಸಹ ಅದೇನು ತುಂಬಾ ಸುದೀರ್ಘವಾದ ಬೇಲೇನಾಗಿರೋದಿಲ್ಲ. ಆಮೇಲೆ ಬೇಲ್ ಸಿಕ್ಕರು ಸಹ ಅವರು ಆ ಊರನ್ನ ಬಿಟ್ಟು ಹೋಗದೆ ಇರ್ತಕ್ಕಂಥ ನಿರ್ಬಂಧ ಇರ್ತಕ್ಕಂಥ ಬೇಲ್ ಸಿಕ್ಕರೆ ಈ ಲೊಕೇಶನ್ ಎಲ್ಲಿ ಫಿಕ್ಸ್ ಆಗಿರುತ್ತೆ ಅಲ್ಲಿ ಹೋಗಿ ಶೂಟ್ ಮಾಡ್ಲಿಕ್ಕೆ ಆಗಲ್ಲ, ಅದಕ್ಕೆ ಸ್ಪೆಷಲ್ ಪರ್ಮಿಷನ್ ತಗೋಬೇಕಾಗತ್ತೆ. ಹೀಗಾಗಿ ಒಂದ್ ರೀತಿಯಲ್ಲಿ ನಿರ್ಮಾಪಕರು ಆತಂಕವನ್ನು ಎದುರಿಸ್ತಾರೆ, ಏನಾಗುತ್ತೋ, ಯಾವ ರೀತಿ ಆಗುತ್ತೋ, ಏನಾಗುತ್ತೋ ಅಂತ ಹೇಳಿ. ಅದರಲ್ಲೂ ಮುಂದಿನ ದಿನಗಳಲ್ಲಿ ಅದು ಹೇಗಾಗುತ್ತೆ ಗೊತ್ತಿಲ್ಲ, ನ್ಯಾಯಾಲಯಕ್ಕೆ ಬಿಟ್ಟದ್ದು. ಬಟ್ ಶಿಕ್ಷೆ ಅಂತ ಆದ್ರೆ, ಅಪರಾಧ ಏನಾದ್ರೂ ಸಾಬೀತಾಗಿ ಶಿಕ್ಷೆ ಅಂತ ಆದ್ರೆ ಅದರ ಪರಿಣಾಮವನ್ನು ಹೇಗೆ ಎದುರಿಸಬೇಕಾಗುತ್ತೆ. ಹಾಗಾಗಿ ವಾಣಿಜ್ಯ ಮಂಡಳಿಯು ಸಹ ಇದನ್ನ ಗಮನಿಸ್ತಾ ಇದೆ. ನಿರ್ಮಾಪಕರು ಮತ್ತೆ ಏನು Darshan ಅವರ ಮುಂದಿನ ಸಿನಿಮಾಗಳಲ್ಲಿ ಇನ್ವಾಲ್ವ್ ಆದಂತ ನಿರ್ಮಾಪಕರು ಮತ್ತೆ ಆ ತಂಡ ಏನಿದೆ ಅವರು ಸಹ ಆತಂಕದಲ್ಲಿದ್ದಾರೆ, ಏನಾಗ್ಬೋದು ಈ ಕೇಸು ಮುಂದಿನ ದಿನಗಳಲ್ಲಿ ಯಾವ ಆಗ್ಬೋದು ಅಂತ ಹೇಳಿ. ಹಾಗಾಗಿ ಎಲ್ಲರೂ ಒಂದ್ ರೀತಿ ಕುತೂಹಲದಿಂದ ಕಾಯುವಂತಾಗಿದೆ ಈ ಪ್ರಕರಣ ಏನಾಗುತ್ತೆ ಅಂತ ಹೇಳಿ. ನಯನ.
ಓಕೆ, ನಿಮ್ಮೆಲ್ಲ ಮಾಹಿತಿಗಾಗಿ ಧನ್ಯವಾದಗಳು.